ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಿದ್ದೀರಾ L N T Kannada. ಈ ವಾರದ ಸುದ್ದಿ ರೌಂಡಪ್ಗೆ ಸ್ವಾಗತ. ಕಳೆದ ವಾರ ಕಾರಣಾಂತರಗಳಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಈ ವಾರ ಏನೆಲ್ಲ ವಿಶೇಷವಾಗಿರ್ತಕ್ಕಂಥ ಸುದ್ದಿಗಳಿದ್ದಾವೆ, ಸ್ವಾರಸ್ಯವಾಗಿರ್ತಕ್ಕಂಥ ಏನೇನು ಮಾಹಿತಿಗಳಿದ್ದಾವೆ ನೋಡೋಣ. ನೀವೇನಾದರೂ ಇದೇ ಮೊದಲನೇ ಸರಿ ನನ್ನ ಚಾನಲ್ನ ನೋಡ್ತಿದ್ರೆ, ವಿಡಿಯೋಸ್ನ ನೋಡ್ತಿದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಆ, ವಿಶ್ವದ ಮೊಟ್ಟ ಮೊದಲ ಸಿ ಎನ್ ಜಿ ಬೈಕ್ ಬಿಡುಗಡೆ ಆಗಿದೆ. ಇದೆಲ್ಲ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ, ಇದ್ರ ಬಗ್ಗೆ ವಿಶೇಷವಾಗಿ ಹೇಳುವಂಥ ಮಾಹಿತಿ ಏನಿಲ್ಲ. ಆದರೆ ಒಂದು ಇದ್ರ ಬಗ್ಗೆ ಯೋಚನೆ ಮಾಡಿದಾಗ ಮಾತಾಡಲೇಬೇಕಾಗುತ್ತೆ. ಯಾಕಂದರೆ ಇದರಲ್ಲಿರುವಂಥ ಪೆಟ್ರೋಲ್ ಟ್ಯಾಂಕ್ ಹಾಗೂ C N G tank C N G tank ಬಂದು ಎರಡು ಕೆ ಜಿದಾಗಿರುತ್ತೆ, ಹಾಗೆಯೇ ಪೆಟ್ರೋಲ್ ಟ್ಯಾಂಕ್ ಬಂದು ಎರಡು ಲೀಟರ್ನದಾಗಿರುತ್ತೆ. ಈ ಎರಡು ಲೀಟರ್ ಪೆಟ್ರೋಲ್ನಲ್ಲಿ ನೂರಿಪ್ಪತ್ತು ಅಂದರೆ ಅರವತ್ತೈದು ಅಂತ ಹೇಳಿದ್ದಾರೆ. ಅರವತ್ತೈದು ಅಂದರೆ ನೂರ ನೂರ ಮೂವತ್ತು ಕಿಲೋಮೀಟರ್ ಆಗುತ್ತೆ. ಅರವತ್ತೈದು ಬರಲ್ಲ, ಒಂದು ಅರವತ್ತು ಅಂತ ಅನ್ಕೊಳ್ಳೋಣ. ಹಾಗೆ ಸಿ ಎನ್ ಜಿನಲ್ಲಿ ನೂರ ಹತ್ತು ಅಂದರೆ ನೂರ ಐದು ಕಿಲೋಮೀಟರ್, ನೂರ ಐದು ಅಂದರೆ ಇನ್ನೂರು, ಟೋಟಲ್ ಆಗಿ ನೂರ ಮೂವತ್ತು ಕಿಲೋಮೀಟರ್ನ ಮೈಲೇಜ್ ಅಂತ ಹೇಳಿದ್ದಾರೆ. ಆದರೆ ನಾವು ಯೋಚನೆ ಮಾಡ್ಬೇಕೇನಪ್ಪ ಅಂದರೆ, ಸಿ ಎನ್ ಜಿ ಎಲ್ಲ ಕಡೆನೂ ಸಿಗುತ್ತಾ? ಎಲ್ಲ ಕಡೆನೂ ಸಿ ಎನ್ ಜಿ ಸಿಗುತ್ತಾ? ಖಂಡಿತವಾಗ್ಲೂ ಇಲ್ಲ. ಈಗ ನೋಡಿ, ನಮ್ಮೂರು ನಮ್ಮೂರಿಂದ ನನಗೇನಾದರೂ ಸಿ ಎನ್ ಜಿ ಆ ಬೈಕ್ ತಗೊಂಡು ನಾನು ಗ್ಯಾಸನ್ನ ಹಾಕಬೇಕು ಅಂದರೆ ನಾನು ನೂರ ಮೂವತ್ತು ಕಿಲೋಮೀಟರ್ ದೂರಕ್ಕೆ ಹೋಗಬೇಕು. ನನ್ನ ಮನೆಯಿಂದ ನನಗೆ ಆ ಬೈಕಿಗೆ ಫಿಲ್ ಮಾಡಲಿಕ್ಕೆ ಗ್ಯಾಸ್ನ ಸ್ಟೇಷನ್ ಏನಿದೆ ಅದರ ಸರೌಂಡಿಂಗ್ ಬಂದು ನೂರ ಮೂವತ್ತು ನೂರ ನಲ್ವತ್ತು ಕಿಲೋಮೀಟರ್ ಆಗುತ್ತೆ. ಇದು ನಾನು ಹಳ್ಳಿಯ ಜನರನ್ನ ತಲೆಯಲ್ಲಿ ಇಟ್ಕೊಂಡೇ ಮಾತಾಡ್ತಿದ್ದೀನಿ. ಈಗ ತೀರಾ ಹಳ್ಳಿಯಲ್ಲಿರುವಂಥವ್ರಿಗೆ ಸಿ ಎನ್ ಜಿ ಸಿಗಲ್ಲ, ಗ್ಯಾಸ್ ಸಿಗಲ್ಲ, ತುಂಬ ದೂರ ಹೋಗ್ಬೇಕಾಗುತ್ತೆ. ಇವು ಗ್ಯಾಸ್ ಕೊಟ್ಟಿರೋದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ, ಒಳ್ಳೆ ವಿಷಯನೇ. ಸಿ ಎನ್ ಜಿ ಕೊಟ್ಟಿರುವಂಥದ್ದು ಒಳ್ಳೆ ವಿಷಯನೇ. ಯಾಕೆಂದರೆ ಪೆಟ್ರೋಲ್ನ ಇದಕ್ಕೆ ಕಂಪೇರ್ ಮಾಡಿದ್ರೆ ಮೈಲೇಜ್ ಜಾಸ್ತಿ ಬರುತ್ತೆ, ಒಳ್ಳೆ ವಿಚಾರನೇ. ಬೈಕು ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಈ ಬೈಕನ್ನೊಂದು ಕಮ್ಮಿ ಬೆಲೆಯಲ್ಲಿ ಬಿಟ್ಟಿರೋದ್ರಿಂದ ಅಫೋರ್ಡಬಲ್ ಪ್ರೈಸಲ್ಲಿದೆ, ಎಲ್ಲರೂ ಕೂಡ ಬೈ ಮಾಡ್ಬೋದು, ಪರ್ಚೇಸ್ ಮಾಡ್ಬೋದು. ಆದರೆ ಸಿ ಎನ್ ಜಿ ಸಿಗುತ್ತಾ ಅನ್ನೋದೇ, ಎಲ್ಲ ಕಡೆಗೂ ಸಿ ಎನ್ ಜಿ ಸಿಗುತ್ತಾ ಅನ್ನೋದೇ ದೊಡ್ಡ ವಿಷಯ ಆಗಿದೆ. ಹಳ್ಳಿಗಾಡಲ್ಲಿ ಇರುವಂಥವರಿಗೆ ಸಿ ಎನ್ ಜಿ ಸಿಗಲ್ಲ, ಅಷ್ಟು ಸುಲಭಕ್ಕೆ ಸಿಗಲ್ಲ, ತುಂಬ ಕಿಲೋಮೀಟರ್ ಗಟ್ಟಲೆ ದೂರ ಹೋಗ್ಬೇಕಾಗುತ್ತೆ. ಇದರಲ್ಲಿ ನಾನು ಹೇಳೋ ಪ್ರಕಾರ ಸಿ ಎನ್ ಜಿ ಕೊಟ್ಟಿದ್ದಾರೆ ಓಕೆ, ಕಡೆ ಪಕ್ಷ ಇದರಲ್ಲಿ ಪೆಟ್ರೋಲನ್ನು ಒಂದು ಐದು ಲೀಟರ್ನ ಟ್ಯಾಂಕ್ ಅಥವಾ ಒಂದು ಆರು ಲೀಟರ್ನ ಟ್ಯಾಂಕ್ ಆದರೂ ಕೊಟ್ಟಿದ್ದಿದ್ರೆ ಅರವತ್ತು ಕಿಲೋಮೀಟರ್ ಅಂದ್ರೂ ಒಂದು ಇನ್ನೂರು ಕಿಲೋಮೀಟರ್ ತನಕ ಅದರಲ್ಲಿ ಚಲಾಯಿಸ್ಬೋದಾಗಿತ್ತು. ಅಥವಾ ಇದರಲ್ಲಿ ಪೆಟ್ರೋಲ್ ವರ್ಷನ್ ಬಿಟ್ಟಿದ್ರೆ ತುಂಬಾನೇ ಅನುಕೂಲ ಆಗ್ತಿತ್ತು ಹಳ್ಳಿಯ ಜನರಿಗೆ. ಹಳ್ಳಿಯವರು ಎಲ್ಲರೂ ಕೂಡ ಈಗ ಇನ್ನೂರು ಸಿ ಸಿ ಮುನ್ನೂರು ಸಿ ಸಿ ಅಂತ ಹೋಗಲ್ಲ, ಹಳ್ಳಿಗಾಡಿನ ಜನರಿಗೆ ಬೇಕಾಗಿರೋದೇನು, ಕಮ್ಮಿ ಸಿ ಸಿ ಒಂದು ನೂರು ನೂರಿಪ್ಪತ್ತು ಸಿ ಸಿ ಒಳಗಿನ ಬೈಕನ್ನು ನೋಡ್ತಾರೆ ಸಾಧಾರಣವಾಗಿ. ಈ ಸಿ ಎನ್ ಜಿ ವಿಚಾರಕ್ಕೆ ಬಂದಾಗ ಸಿ ಎನ್ ಜಿ ಸಿಗುತ್ತಾ ಅನ್ನುವಂಥದ್ದೇ ಪ್ರಶ್ನೆ. ಹಳ್ಳಿಗಾಡಿನಲ್ಲಿ, ತುಂಬ ಹಳ್ಳಿ ಪ್ರದೇಶದಲ್ಲಿ ಸಿ ಎನ್ ಜಿ ಸಿಗುತ್ತಾ ಅನ್ನುವಂಥ ಪ್ರಶ್ನೆ. ಪೆಟ್ರೋಲ್ ವರ್ಷನ್ ಬಿಟ್ಟಿದ್ದಿದ್ರೆ ತುಂಬಾನೇ ಅನುಕೂಲ ಆಗ್ತಿತ್ತು. ಚೈನಾದ ಸೋಲೋಸ್ ಎನ್ನುವಂಥ ಕಂಪನಿ ಏರ್ಗೋ ವಿಷನ್ ತ್ರೀ ಎನ್ನುವಂಥ ಕನ್ನಡಕವನ್ನ ಲಾಂಚ್ ಮಾಡಿದ್ದಾರೆ. ಇದು ಪ್ರಪಂಚದ ಮೊಟ್ಟ ಮೊದಲ chat G P T four ಅನ್ನು ಹೊಂದಿರುವಂಥ ಕನ್ನಡಕ ಆಗಿದೆ. ಅಂದ್ರೆ ಈ ಕನ್ನಡಕನ ಯೂಸ್ ಮಾಡ್ತಿದ್ರೆ, ಕನ್ನಡಕ ಈಗ ನಾನು ನೋಡಿ ಏನು ಹಾಕಿದ್ರೆ ಇದೆಲ್ಲ ಮಾಮೂಲಿ ಕನ್ನಡಕಗಳು. ಈ ಏರ್ಗೋ ವಿಷನ್ ತ್ರೀ ಏನಿದೆ ಇದು ಸ್ಮಾರ್ಟ್ ಕನ್ನಡಕನೂ ಹೌದು, ಹಾಗೇನೆ ಇದರಲ್ಲಿ ಚಾಟ್ ಜಿ ಪಿ ಟಿ ಕೂಡ ಇದೆ. ಅಂದ್ರೆ ನೀವು ಹೋಗ್ತಿರುವಾಗಲೇ ಜಸ್ಟ್ ಇಲ್ಲೊಂದು ಟ್ಯಾಪ್ ಮಾಡೋದ್ರ ಮೂಲಕ ಮಾತಾಡ್ತಾ ಹೋಗ್ಬೋದು. ಅಂದ್ರೆ ನಿಮ್ಗೆ ಏನಾದರೂ ಕೇಳಲಿಕ್ಕಿದ್ರೆ, ಪ್ರಶ್ನೆಗಳಿದ್ರೆ ಕೇಳ್ತಾ ಹೋಗ್ಬೋದು. ಅಂದ್ರೆ ಎಲ್ಲಾದ್ರೂ ಹೊರಗಡೆ ಹೋಗಿರ್ತೀರಾ, ಯಾವ್ದಾದ್ರು ಒಂದು ಊರಿಗೆ ಹೋಗಿರ್ತೀರಾ, ಅಥವಾ ಬೇರೆ ಊರಿನ ಒಂದು ಮ್ಯಾಪ್ ಅನ್ನು ಕೇಳೋದಾಗಿರ್ಬೋದು. ಈ ಥರದ್ದೆಲ್ಲ ಆದಾಗ ನೀವು ಕೇವಲ ಒಂದು ಟ್ಯಾಪ್ ಮಾಡೋದ್ರ ಮುಖಾಂತರ ನಿಮಗೆ ಪೂರಾ ಡೀಟೇಲ್ಸ್ ಬರುತ್ತೆ. ಅಂದ್ರೆ ಎದುರುಗಡೆ ಮಾತಾಡ್ತಿದ್ದಂಗೆ ಗ್ಲಾಸಲ್ಲಿ ಕಾಣೋ ಥರದ್ದು ಆ ಥರದ್ದಲ್ಲ, ಡಿಸ್ಪ್ಲೇ ರೂಪದಲ್ಲಿ ಬರೋದಲ್ಲ. ಆದರೆ ಇದು ನಿಮ್ಮ ಮೊಬೈಲ್ಗೆ ನೇರವಾಗಿರ್ತಕ್ಕಂಥ ಮೆಸೇಜನ್ನು ಕಳಿಸ್ಕೊಡುತ್ತೆ. ನೀವು ಮಾತಾಡ್ತಿದ್ದಂಗೆನೆ ಅದರಲ್ಲಿ ಕಾಲ್ ಕೂಡ ಮಾತಾಡ್ಬೋದು, ರಿಸೀವ್ ಮಾಡ್ಬೋದು. ಹಾಗೆ ಕ್ಯಾಮ್ರಾ ಕೂಡ ಇದೆ, ಕ್ಯಾಮ್ರಾದಿಂದ ನೀವು ಎದುರುಗಡೆ ಫೋಟೋವನ್ನು ಕೂಡ ತೆಗಿಬಹುದು. ಇದರ ಬೆಲೆ ಸರಿಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ತನಕ ಇದೆ. ಅಂದ್ರೆ ಇದರಲ್ಲಿ ವೇರಿಯಂಟ್ಗಳಿದ್ದಾವೆ, ಬೇರೆ ಬೇರೆ ವೇರಿಯಂಟ್ ಇದೆ. ಹಾಗಾಗಿ ನಿಮಗೆ ಒಂದೊಂದು ವೇರಿಯಂಟಿಗೂ ಒಂದೊಂದು ರೀತಿಯ ಬೆಲೆ ಇರೋದ್ರಿಂದ ಮೂ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ತನಕ ಆಗುತ್ತೆ. ಇದೇ ವರ್ಷ ಪ್ಯಾರಿಸ್ನಲ್ಲಿ ನಡೀಲಿಕ್ಕಿರುವಂತ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ಯಾರಿಸ್ನಲ್ಲಿ ನಡೀಲಿಕ್ಕಿರುವಂತ ಒಲಿಂಪಿಕ್ಸ್ನ ಕ್ರೀಡಾಕೂಟಕ್ಕಾಗಿ ಹಾಂಗ್ಕಾಂಗ್ನ ಕಂಪನಿಯೊಂದು ವಿಶೇಷವಾಗಿರ್ತಕ್ಕಂಥ ಬಟ್ಟೆಯನ್ನು ಸಿದ್ಧಪಡಿಸಿದೆ. ಏನು ವಿಶೇಷತೆ ಇದೆ ಆ ಬಟ್ಟೆಯಲ್ಲಿ ಅಂತ ನೋಡಿದ್ರೆ, ಅಲ್ಲಿಯ ಕ್ರೀಡಾ ಕ್ರೀಡಾಳುಗಳಿಗಾಗಿ, ಅಂದ್ರೆ ಸ್ಪರ್ಧೆ ಮಾಡಿರ್ತಕ್ಕಂಥ ಏನು ಸ್ಪೋರ್ಟ್ಸ್ ಮ್ಯಾನ್ಗಳಿರ್ತಾರೆ ಅವ್ರಿಗೋಸ್ಕರ ಸಿದ್ಧಪಡಿಸಿರುವಂಥ ಈ ಬಟ್ಟೆ ಇದು. ಇದನ್ನ ಅವ್ರು ಹಾಕೊಂಡು ಆಟ ಆಡ್ತಿರ್ಬೇಕಾದ್ರೆ, ರನ್ನಿಂಗ್ ಮಾಡೋದಿರ್ಬೋದು, ಬೇರೆ ಜಾವ್ಲಿಂಗ್ ಥ್ರೋ ಇರ್ಬೋದು, ಏನೇ ಕೆಲ ಆಟವನ್ನು ಆಡ್ತಿರ್ಬೇಕಾದ್ರೆ ಬಟ್ಟೆ ಬೆವರು ಬಂದೇ ಬರುತ್ತೆ. ನಾವೀಗ ಏನೇ ಹಾರ್ಡ್ ಕೆಲಸ ಮಾಡಿದ್ರು ಬೆವರು ಬಂದೇ ಬರುತ್ತೆ, ಬಟ್ಟೆಗಳು ಚಂಡಿ ಆಗುತ್ತೆ. ಆ ಥರ ಬಟ್ಟೆ ಚಂಡಿ ಆದ್ರೆ ಅದು ಚಂಡಿ ಆದ್ರೂ ಕೂಡ ಚಂಡಿಯನ್ನ ಹೊರ ಹಾಕುವಂತ, ಅಂದ್ರೆ ಬಟ್ಟೆಯನ್ನು ಇಮಿಡಿಯೇಟ್ ಡ್ರೈ ಮಾಡಿ ಕೊಡುವಂತ ಒಂದು ಟೆಕ್ನಾಲಜಿನ ಬಳಸ್ಕೊಂಡು ಈ ಒಂದು ಬಟ್ಟೆಯನ್ನು ತಯಾರು ಮಾಡಿದ್ದಾರೆ. ಆ ಬಟ್ಟೆ ಎಷ್ಟೇ ಚಂಡಿ ಆದ್ರೂ ಕೂಡ ಆ ಬಟ್ಟೆ ಸಂಪೂರ್ಣ ವಿತಿನ್ ಸೆಕೆಂಡ್ ಅಲ್ಲಿ ಆ ಬಟ್ಟೆ ಸಂಪೂರ್ಣವಾಗಿ ಒಣಗಿರೋ ರೀತಿ ಇರಬೇಕು. ಅಂದ್ರೆ ಸ್ಪರ್ಧಿಗಳು ಏನಿರ್ತಾರೆ, ಕ್ರೀಡಾಳುಗಳು ಏನಿರ್ತಾರೆ, ಅವರಿಗೆ ಒಂಥರ ಬಟ್ಟೆ ಚಂಡಿ ಆದ್ರೆ ಹಿಂಸೆ ಆಗಬಾರ್ದು, ಅಂದ್ರೆ ಅಥವಾ ಬೇರೆ ಥರದ ಏನಾದರೂ ಚರ್ಮಕ್ಕೆ ಸಂಬಂಧಪಟ್ಟಂತ ಸೋಂಕುಗಳಾಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಬಟ್ಟೆಯನ್ನು ತಯಾರು ಮಾಡಿದ್ದಾರೆ. ಇದರಲ್ಲಿ ಐದರಿಂದ ಒಂಬತ್ತು ವ್ಯಾಟ್ನ ಬ್ಯಾಟ್ರಿ ಏನ ಬಳಸಿದೆ ಬ್ಯಾಟ್ರಿನ ಬಳಸ್ಕೊಂಡು ಈ ಒಂದು ಬಟ್ಟೆನ ಸಿದ್ಧಪಡಿಸಿದ್ದಾರೆ. ಈ ಬಟ್ಟೆ ಹೆಸರು ಬಂದು I active ಅಂತ. ಅಂದ್ರೆ ಇದನ್ನ ನೀವು ಕೇಳ್ಬೋದು, ಇದನ್ನ ಒಗೆಯಕ್ಕಾಗತ್ತಾ ಅಂತ. ಒಗಿಬೋದು. ಅಂತ ಟೈಮಲ್ಲಿ ಈ ಬ್ಯಾಟ್ರಿನ ರಿಮೂವ್ ಮಾಡ್ಕೊಂಡು ಬಟ್ಟೆನ ಒಗಿಬೋದಂತೆ. ನೆಕ್ಸ್ಟ್ ಮತ್ತೆ ನಾವು ಎಲ್ಲಾದ್ರೂ ಕೆಲಸ ಮಾಡ್ತೀವಿ, ಈಗ ಬರೀ ಕ್ರೀಡಾಪಟುಗಳಿಗೋಸ್ಕರ ಅಂತಾನೆ ಅಲ್ಲ, ಯಾರಾದ್ರೂ ತುಂಬಾ ಕಷ್ಟಪಟ್ಟು ಕೆಲಸ ಮಾಡುವಂತ ಕೆಲಸಗಳೇನಿರುತ್ತೆ, ತುಂಬಾ ಹಾರ್ಡ್ ವರ್ಕ್ ಏನಿರುತ್ತೆ ಅಂತ ಕೆಲಸ ಮಾಡೋರು ಈ ಬಟ್ಟೆಯನ್ನ ಹಾಕೋಬೋದಂತೆ. ಸಾಧಾರಣವಾಗಿ ನೀವು ಈ ವೆಸ್ಪಾ ಸ್ಕೂಟರ್ನ ನೋಡಿರ್ಬೋದು, ಅಥವಾ ಕೆಲವರು ಮನೆಯಲ್ಲಿ ಈ ವೆಸ್ಪಾ ಸ್ಕೂಟರ್ ಇರ್ಬೋದು. ಆದ್ರೆ ಈಗ ಹೊಸದಾಗಿರ್ತಕ್ಕಂಥ Vespa nine four six Dragon ಎನ್ನುವಂಥ ಸ್ಕೂಟರ್ನ ಲಾಂಚ್ ಮಾಡಿದ್ದಾರೆ. ಈ ನೈನ್ ಫೋರ್ ಸಿಕ್ಸ್ ಏನು ಅಂತ ಹೇಳಿದ್ರೆ ಈ ಕಂಪನಿ ಶುರುವಾದಂತ ಇಸುವಿ, ಅಂದ್ರೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಈ ವೆಸ್ಪಾ ಸ್ಕೂಟರ್ನ ಕಂಪನಿ ಸ್ಟಾರ್ಟ್ ಆಗಿತ್ತು. ಆ ಒಂದು ನೆನಪಿಗೋಸ್ಕರವಾಗಿ ಈ ಒಂದು ಸ್ಪೆಷಲ್ ಎಡಿಷನ್ನ ಬಿಡ್ತಾ ಇದ್ದಾರೆ. ಈ ಸ್ಪೆಷಲ್ ಎಡಿಷನ್ನ ಬೆಲೆ ಕೇಳಿದ್ರೆ ಖಂಡಿತವಾಗ್ಲೂ ನೀವು ಶಾಕ್ ಆಗ್ತೀರಾ. ಈ ಒಂದು ರೇಟಿಗೆ, ಈ ಸ್ಕೂಟರ್ನ ರೇಟಿಗೆ ನಾವೊಂದು ಕಾರ್ನೇ ತಗೋಬಹುದು. ಇದು ನೂರೈವತ್ತು ಸಿ ಸಿಯ ಸ್ಕೂಟರ್ ಆಗಿದ್ದು ಇದರ ಬೆಲೆ ಹದಿನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಅಂದ್ರೆ ಇಪ್ಪತ್ತೆಂಟು ಸಾವಿರನೇ. ಹದಿನಾಲ್ಕು ಲಕ್ಷದ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇದು ಎಕ್ಸ್ ಶೋರೂಮ್ನ ಪ್ರೈಸ್ ಆಗಿದ್ದು, ಇದಕ್ಕಿನ್ನೂ ಆರ್ ಟಿ ಒ ಟ್ಯಾಕ್ಸ್ ಆಗಲಿ ಅಥವಾ ಇನ್ಶೂರೆನ್ಸ್ ಆಗಲಿ ಯಾವುದು ಆ್ಯಡ್ ಆಗಿಲ್ಲ. ಅವೆಲ್ಲ ಸೇರಿದ್ರೆ ಅಂದ್ರೆ ಆನ್ ರೋಡ್ ಪ್ರೈಸ್ ಏನಿಲ್ಲ ಅಂದ್ರೂ ಹದಿನೈದು ಹದಿನೈದುವರೆ ದಾಟುತ್ತೆ. ಇದು ಲಿಮಿಟೆಡ್ ಎಡಿಷನ್ ಆಗಿರೋದ್ರಿಂದ ಇದರ ರೇಟ್ ತುಂಬಾನೇ ಜಾಸ್ತಿ. ಇದು ಈ ಸ್ಕೂಟರ್ನ ಜೊತೆಗೆ ಇದನ್ನು ಕೂಡ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅಂದ್ರೆ ತಪ್ಪು ತಿಳ್ಕೊಬೇಡಿ, ನಾನು ಹೇಳಿದ್ದು ಡ್ರ್ಯಾಗನ್ ಚಿತ್ರ ಇರುವಂತ ಜಾಕೆಟ್ ಇದೆಯಲ್ಲ ಅದನ್ನ ಮಾತ್ರ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಷ್ಟೇ, ತಪ್ಪು ತಿಳ್ಕೊಬೇಡಿ. ತುಂಬಾ ಜನ ಈ ಆನ್ಲೈನ್ ಅಲ್ಲಿ ಬೆಟ್ಟಿಂಗ್ ಅನ್ನು ಆಡ್ತೀರಾ. ಈ ಬೆಟ್ಟಿಂಗ್ ಅಲ್ಲಿ ಹಣ ಕಟ್ಟಿ ಆಡಿ ನೀವು ಸೋತಾಗ ತುಂಬಾನೇ ನೋವಾಗುತ್ತೆ. ಹಾಗೆ ಕೆಲವೊಬ್ರು ಆತ್ಮಹತ್ಯೆ ಕೂಡ ಮಾಡ್ಕೊಳ್ತಾರೆ. ಹೀಗೆ ಆಗಿದೆ ರಾಜಸ್ಥಾನದಲ್ಲಿ ಶಿವರಾಜ್ ಎನ್ನುವಂಥ ಹುಡುಗ, ಕೇವಲ ಬರೀ ಇಪ್ಪತ್ತೆರಡು ವರ್ಷ ಇರುವಂತ ಹುಡುಗ ಇವನು ಆ ತಾನು ಕೆಲಸ ಮಾಡಿ ಇಟ್ಟಿದ್ದಂಥ ದುಡ್ಡನ್ನೆಲ್ಲ ಈ ಆನ್ಲೈನ್ ಆಟದಲ್ಲಿ ಆಡ್ಬಿಟ್ಟು ದುಡ್ಡನ್ನು ಕಳ್ಕೊಂಡಿದ್ದಾನೆ. ಅಷ್ಟೇ ಅಲ್ಲದೆ ಆ ತನ್ನ ತಂದೆಯ ಅಕೌಂಟಲ್ಲಿ ಇದ್ದಂಥ ಎಪ್ಪತ್ತು ಸಾವಿರ ಹಣವನ್ನು ಕೂಡ ಈ ಆನ್ಲೈನ್ ಆಟದಲ್ಲಿ ಆಡಿ ಸೋತು ಮನೇಲೆಲ್ಲ ಅವಮಾನ ಆಗಿದೆ ಇವನಿಗೆ. ಮನೇಲೆಲ್ಲ ಹೇಳಕ್ ಶುರು ಮಾಡಿದ್ದಾರೆ, ಆಟ ಆಡ್ಬಿಟ್ಟು ನೀನು ದುಡ್ಡೆಲ್ಲ ಕಳೆದಿದ್ಯಾ ಅಂತೇಳಿ. ಈ ಮುಜುಗರ ತಾಳಕ್ಕಾಗ್ದೇನೆ, ಅಂದ್ರೆ ಅವಮಾನ ತಾಳಕ್ಕಾಗ್ದೇನೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ. ಯಾಕೆ ಈ ಥರ ಎಲ್ಲ ಮಾಡ್ತಾರೆ ಗೊತ್ತಾಗಲ್ಲ. ಕಷ್ಟಪಟ್ಟು ದುಡ್ದಂಥ ಹಣವನ್ನ ಈ ಆನ್ಲೈನಲ್ಲಿ ಆಡಿ ಈ ಥರ ಮೋಸ ಹೋಗೋದು ಯಾಕೆ? ಸೊ ಒಂದೇ ಸಾರಿ ಶ್ರೀಮಂತ ಆಗ್ಬೇಕು ಅನ್ನುವಂಥ ಈ ಹುಚ್ಚು ಹಣವನ್ನ ಕಳ್ಕೊಳ್ಳೋದಲ್ದೇನೆ, ಹಣವನ್ನ ಕಳ್ಕೊಳ್ಳೋದೇನೆ ಜೀವನ ಕಳ್ಕೊಂಡಾಗ ಈ ಯಾರಿಗೆ ನಷ್ಟ ಇದು? ದಯವಿಟ್ಟು ಹೇಳ್ತಿದ್ದೀನಿ, ಯಾರು ಕೂಡ ಆನ್ಲೈನಲ್ಲಿ ಅತಿಯಾಗಿ ಆಟ ಆಡೋದಕ್ಕಾಗ್ಲಿ ಅಥವಾ ದುಡ್ಡು ಕಟ್ಟಿ ಬೆಟ್ಟಿಂಗ್ ಆಡೋದಕ್ಕಾಗ್ಲಿ ಹೋಗ್ಬೇಡಿ. ನೀವು ಹಣವನ್ನ ಕಳ್ಕೊಂಡ್ರೆ ನಿಮ್ಮ ಹಣಕ್ಕೆ ಜವಾಬ್ದಾರಿ ಯಾರು? ಹಾಗೇನೆ ಜೀವ ಕಳ್ಕೊಂಡ್ರೆ ನಿಮ್ಮ ಜೀವಕ್ಕೆ ಜವಾಬ್ದಾರಿ ಯಾರಾಗಿರ್ತಾರೆ? ಯೋಚನೆ ಮಾಡಿ. ನಾಗರ ಒಂದು ಮೊಟ್ಟೆ ಅಂತ ತಿಳ್ಕೊಂಡು ಕಫದ ಸಿರಪ್ನ ಬಾಟ್ಲಿನ ನುಂಗ್ಬಿಟ್ಟಿದೆ. ಅದು ಒಳಗೂ ಹೋಗೋಕ್ಕಾಗದೆ, ಅಂದ್ರೆ ಒಳಗೂ ನುಂಗೋಕ್ಕಾಗದೆ ಹೊರಗೂ ಹಾಕೋಕ್ಕಾಗದೆ ತುಂಬಾನೇ ಒದ್ದಾಡ್ತಿತ್ತು. ಅದನ್ನ ನೋಡಿದಂಥ ಸ್ಥಳೀಯರು ಆ ಹಾವು ಸಂರಕ್ಷಣೆ ಮಾಡೋರ್ನ, ಅಂದ್ರೆ ಉರಗ ರಕ್ಷಣೆ ಮಾಡೋರ್ನ ಕರೆಸ್ಬಿಟ್ಟು ಅದನ್ನ ತೆಗ್ಸಿದ್ದಾರೆ. ಪಾಪ ಹಸಿವಾಗಿತ್ತು ಅನ್ಸತ್ತೆ, ಹಸಿವಿನಿಂದ ಅದಕ್ಕೆ ಮೊಟ್ಟೆ ಅಂತ ತಿಳ್ಕೊಂಡು ಆ ಸಿರಪ್ ಬಾಟ್ಲಿನ ನುಂಗ್ಬಿಟ್ಟಿದೆ. ಇದಾಗಿತ್ತು ಸ್ನೇಹಿತರೆ ಈ ವಾರದ ವಿಶೇಷ ಸುದ್ದಿ. ಯಾರಿಗೆಲ್ಲ ಈ ವಿಶೇಷ ಮಾಹಿತಿ ಇಷ್ಟ ಆಗಿದೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ.